ಹಾಯ್, ನಮಸ್ತೆ. ವಿಶೇಷವಾಗಿ ಮಾರ್ಗಶಿರದಲ್ಲಿ ಪ್ರತಿ ಗುರುವಾರದಂದು ಲಕ್ಷ್ಮೀ ಪೂಜೆನ ಮಾಡ್ತಾರೆ. ಆದರೆ ಈ ಬಾರಿ ಎಷ್ಟು ಗುರುವಾರ ಬಂದಿದೆ, ಯಾವಾಗ ಮಾರ್ಗಶಿರ ಆರಂಭ ಆಗುತ್ತೆ, ಹಾಗೆ ಎಷ್ಟು ಗುರುವಾರದಲ್ಲಿ ಮಾಡಿದ್ರೆ ಈ ಒಂದು ಲಕ್ಷ್ಮೀ ಪೂಜೆನ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ನೋಡಿ. ಈ ಬಾರಿ ಮಾರ್ಗಶಿರ ಆರಂಭ ಆಗ್ತಾ ಇರೋದು ಡಿಸೆಂಬರ್ ಎರಡನೇ ತಾರೀಕು, ಅಂದರೆ ಸೋಮವಾರ ಆರಂಭ ಆದರೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರದ ತನಕ ಮಾರ್ಗಶಿರ ಇರುತ್ತೆ. ಈ ಮಾರ್ಗಶಿರದಲ್ಲಿ ವಿಷ್ಣು ಮತ್ತು ಲಕ್ಷ್ಮಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿ ಈ ಒಂದು ಲಕ್ಷ್ಮೀ ಪೂಜೆನ ಮಾಡ್ತಾರೆ. ಈ ವರ್ಷ ಲಕ್ಷ್ಮೀ ಪೂಜೆಗೆ ನಾಲ್ಕು ಗುರುವಾರಗಳು ಬಂದಿದೆ. ಕಳೆದ ವರ್ಷ ಐದು ಗುರುವಾರ ಬಂದಿತ್ತು. ಅದು ಯಾವ್ಯಾವುದಂದರೆ ಡಿಸೆಂಬರ್ ಐದನೇ ತಾರೀಕು ಗುರುವಾರ, ಹಾಗೆ ಡಿಸೆಂಬರ್ ಹನ್ನೆರಡನೇ ತಾರೀಕು ಗುರುವಾರ, ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಗುರುವಾರ, ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಗುರುವಾರ ನಮಗೆ ಸಿಗುತ್ತೆ. ಈ ಸಂದರ್ಭದಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆನ ಮಾಡಿ ಮುಗಿಸ್ಕೋಬೇಕು. ಸಾಮಾನ್ಯವಾಗಿ ನಾವು ಲಕ್ಷ್ಮೀ ಪೂಜೆನ ಶುಕ್ರವಾರ ಗೋಧೂಳಿ ಲಗ್ನ ಅಂದರೆ ಸಂಜೆ ಸಮಯದಲ್ಲಿ ಪೂಜೆ ಮಾಡ್ತೀವಿ. ಆದರೆ ಮಾರ್ಗಶಿರದಲ್ಲಿ ಬರುವಂತಹ ಗುರುವಾರ ದಿನ ಲಕ್ಷ್ಮೀ ಪೂಜೆನ ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಕೆಲಸ ಇಲ್ಲದೆ ಇರೋರಿಗೆ ಕೆಲಸ ಸಿಗ್ಬೋದು, ಅಥವಾ ಮದುವೆ ಆಗದೆ ಇರೋರು, ಮಕ್ಕಳಿಲ್ಲದೆ ಇರೋರು, ಹೀಗೆ ಬೇರೆ ಬೇರೆ ಕಷ್ಟಗಳಿರೋರು ಸಂಕಲ್ಪ ಮಾಡಿಕೊಂಡು ಈ ಲಕ್ಷ್ಮೀ ಪೂಜೆನ ಮಾಡ್ತಾರೆ. ಅದರಲ್ಲೂ ಗುರುವಾರ ಯಾಕೆ ಮಾಡಬೇಕಂತಂದರೆ ವರ್ಷಗಳಲ್ಲಿ ಬರುವಂತಹ ದಿನಗಳಿಗಿಂತ ಮಾರ್ಗಶಿರ ದಿನಗಳಲ್ಲಿ ಗುರುಗ್ರಹ ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವುದೇ ಕೆಲಸಗಳನ್ನ ಮಾಡಬೇಕು, ಅದರಲ್ಲಿ ಯಶಸ್ಸನ್ನು ಕಾಣಬೇಕು, ಚೆನ್ನಾಗಾಗಬೇಕು ಅಂತಂದರೆ ಗುರು ಬಲ ಇರಬೇಕು. ಹಾಗಾಗಿ ಮಾರ್ಗಶಿರ ದಿನಗಳಲ್ಲಿ ಪ್ರತಿ ಗುರುವಾರ ಗುರುಗ್ರಹ ಮತ್ತು ಲಕ್ಷ್ಮಿ ಅನುಗ್ರಹಕ್ಕಾಗಿ ಈ ಒಂದು ಪೂಜೆನ ಮಾಡ್ತಾರೆ. ಹಾಗಾಗಿ ಗುರುಗ್ರಹಕ್ಕೆ ಧಾನ್ಯವಾಗಿ ಇಡುವಂತಹ ಕಡಲೆಕಾಳಿಂದ ನೈವೇದ್ಯನ ಮಾಡಿ ಇಡ್ತಾರೆ. ಅಂದರೆ ಕಡಲೆಕಾಳು ಉಸ್ಲಿ ಮಾಡ್ಬೋದು, ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಹೈಗ್ರೀವ, ಕಡಲೆಬೇಳೆ ಹೈಗ್ರೀವನೂ ಸಹ ಮಾಡಿ ಇಡ್ಬೋದು. ಏನಂದರೆ ನಾವು ಮಾಡುವಂತಹ ನೈವೇದ್ಯ ಕಡಲೆಕಾಳು ಅಥವಾ ಕಡಲೆಬೇಳೆಯಿಂದ ಆಗಿದ್ರೆ ತುಂಬಾ ಒಳ್ಳೆಯದು. ಇನ್ನು ಈ ಒಂದು ಲಕ್ಷ್ಮೀ ಪೂಜೆನ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಂದರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ನಾವು ಈ ಪೂಜೆನ ಮಾಡಿ ಮುಗಿಸ್ಕೋಬೇಕಾಗತ್ತೆ. ಆದರೆ ಎಲ್ಲ ಸಂದರ್ಭದಲ್ಲೂ ಪ್ರತಿಯೊಬ್ಬರಿಗೂ ಸಹ ಅಷ್ಟು ಬೇಗ ಎದ್ದು ಪೂಜೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅನ್ನೋರು ಸಂಜೆ ಸಮಯದಲ್ಲೂ ಸಹ ನೀವು ಇದನ್ನು ಪೂಜೆ ಮಾಡ್ಕೋಬೋದು. ಇನ್ನು ಸರಳದಲ್ಲೇ ತುಂಬ ಸರಳವಾಗಿ ಮಾಡುವಂತಹ ಈ ಒಂದು ಲಕ್ಷ್ಮೀ ಪೂಜೆನ ಯಾವ ರೀತಿಯಾಗಿ ಮಾಡಬೇಕು, ಹಾಗೆ ಕಳಸ ಕಳಶ ಸ್ಥಾಪನೆನ ಹೇಗೆ ಮಾಡೋದಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. Thank you.